ಸಿಡಿಲು ಬಡಿದು ಎತ್ತು ಸಾವು. ಭಾಲ್ಕಿ ತಾಲ್ಲೂಕಿನ ಹಲಸಿ ಗ್ರಾಮದಲ್ಲಿ ಗುರುವಾರ ಸಂಜೆ ಸಿಡಿಲು ಬಡಿದು ಎತ್ತು ಸಾವನ್ನಪ್ಪಿದ ಘಟನೆ ವರದಿಯಾಗಿದೆ. ವಿದ್ಯಾವಾನ್ ಗದಿಗೆಪ್ಪ ಪಾಟೀಲ್ ಅವರು ತಮ್ಮ ಹೊಲದಲ್ಲಿ ಕೆಲಸ ಮಾಡುವ ಸಮಯದಲ್ಲಿ ಸಂಜೆ ಆಕಸ್ಮಿಕವಾಗಿ ಮಳೆ ಬಂದಿದೆ. ಮಳೆಯಲ್ಲಿ ದನ ಕರುಗಳನ್ನು ಕೊಟ್ಟಿಗೆ ಕಡೆ ತರುವಾಗ ಸಿಡಿಲು ಬಡಿದು ಎತ್ತು ಸಾವನ್ನಪ್ಪಿದೆ. ಸ್ಥಳಕ್ಕೆ ಪಶು ವೈದ್ಯಾಧಿಕಾರಿ ಖುಬಾರ್ ಅವರು ಭೇಟಿ ನೀಡಿ ಮರಣೋತ್ತರ ಪರೀಕ್ಷೆ ಮಾಡಿದರು. ಮೆಹಕರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ರೈತ ವಿದ್ಯಾವಾನ್ ಗದಿಗೆಪ್ಪ ಪಾಟೀಲ್ ರವರಿಗೆ ಸರ್ಕಾರದಿಂದ ಪರಿಹಾರ ಒದಗಿಸಬೇಕೆಂದು ಗ್ರಾಮ ಪಂಚಾಯಿತಿ ಸದಸ್ಯ ಸಂತೋಷ ಪಾಟೀಲ್ ಸ್ಟಾರ್ ಹುಲಸೂರು ಸುದ್ದಿವಾಹಿನಿ ಮುಖಾಂತರ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ಏನು ಮಾಡತ್ತಾರೆ ಅವಾಗ?
ಈ ಸಂದರ್ಭದಲ್ಲಿ ರಾಜಕುಮಾರ್ ಬಿರಾದರ್, ಪ್ರಶಾಂತ ಪೋಸ್ತೆ, ಅನಿಲ್ ಕುಮಾರ್ ಪೋಸ್ತೆ ಉಪಸ್ಥಿತರಿದ್ದರು.
ಟೈಮ್ ಎಷ್ಟಾಗೈತೆ ರೀ ಅದು? ಐದು
ಆರು ಆರು ತಾರೀಕು
ಐದು ಐದು.
ಇನ್ಸ್ಪೆಕ್ಟರು ಮತ್ತು ಇಲ್ಲಿ ಹಲ್ಸಿ ಎಲ್ಲ ವಿದ್ಯಾವಾನ್ ಪಾಟೀಲು ಅವ್ರದ್ದು ಎತ್ತು ಸರಿ ಹೋಗಿದೆ, ಶೀಲ್ಡ್ ಬಿದ್ದು. ನಾ ಬಂದು ಪರಿಶೀಲನೆ ಮಾಡಿದ್ದೀನಿ.
ಮರಣೋತ್ತರ ಪರೀಕ್ಷೆ ಮಾಡಿದ್ರಾ?
ಮನೋತ್ರ ಪರೀಕ್ಷೆ ಮಾಡಿ
ಸಿಡಿಲು ಬಿದ್ದಿದ್ದು ಕನ್ಫರ್ಮ್ ಅದ ಸರ್?
ಆದದ.
ಸರಿ.
ಸಂತೋಷ್ ಕುಮಾರ್ ಪಾಟೀಲ್, ಗ್ರಾಮ ಪಂಚಾಯತ್ ಸದಸ್ಯ, ಹಲ್ಶಿಯಲ್ಲ ವಿದ್ಯಾವಾನ್ ಗದಿಗೆಪ್ಪ ಪಾಟೀಲ್ ಅವರ ನಿನ್ನ ಹೊಲಕ್ಕೆ ಬಂದಿದ್ದರು. ಆರು ಹೊಡೆಯುವ ಸಲುವಾಗಿ ನಾಲ್ಕು ಐದು ಗಂಟೆ ಸುಮಾರದಲ್ಲಿ ಶಿಲ್ಡು ಬಿತ್ತು. ಮಾಡ ಇದ್ದಂತ ಮಾಡಿ ಎತ್ಕೊಂಡು ಬಿಡ್ಕೊಂಡು ಬರೋ ಟೈಮಿನಾಗ ಎರಡು ಎರಡು ಲಕ್ಷದ ಜೋಡೆತ್ತಿನಲ್ಲಿ ಒಂದು ಲಕ್ಷ ಎತ್ತು ಸರಿ ಹೋಗಿದೆ. ಸರ್ಕಾರಕ್ಕೆ ಮನವಿ ಮಾಡ್ತೇವೆ. ಮತ್ತು ಹಲ್ಸಿದಿಂದ ಲಾದ ಗೊರ್ಚಿಂಚೋಳಿ ಸೀಮಿನಲ್ಲಿ ಸೀಮೆ ಇದೆ, ಹೊಲ ಹೊಲ ಇದೆ. ವಿದ್ಯಾವಾನ್ ಗದಿಗೆಪ್ಪ ಪಾಟೀಲ್ ಒಂದೇ ತಿಂಗಳಿಂದ ಬಸವ ಕಲ್ಯಾಣ ಅಂಗಡಿನಲ್ಲಿ ಎತ್ತಿದ್ರೆ ನಾಳೆ ಬಿತ್ತಣಿಗೆ ಬೀಜ ಬಿತ್ತದಿದೆ. ರೈತನ ಕುಂಠಿತಾಗಿ ಸರ್ಕಾರಕ್ಕೆ ಮನವಿ ಮಾಡ್ತೇವೆ. ಆದಷ್ಟು ಬೇಗನೆ ಪರಿಹಾರ ಕೊಡಬೇಕಂತ ಕೇಳಿಕೊಳ್ಳುತ್ತೇವೆ.